ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದ ಇಲ್ಲಿ ವೈಷ್ಣು ಮತ್ತೆ ಲಕ್ಷ್ಮಿ ಇಬ್ರು ಕೂಡ ದೂರ ದೂರ ಆಗಿದ್ರೆ ಇಬ್ಬರನ್ನ ಕೂಡ ಒಂದು ಮಾಡೋಕೆ ಇಬ್ಬರು ಆಪದ್ ಬಾಂಧವರು ಬರ್ತಿದ್ದಾರೆ. ಹಾಗಿದ್ರೆ ಯಾರಿರ್ಬೋದು? ಕಾವೇರಿಯ ಸಂಚುಗೆ ಪ್ರತಿ ಸಂಚನ್ನ ರೂಪಿಸಿ ಕಾವೇರಿಯ ತಂತ್ರಕ್ಕೆ ಪ್ರತಿ ತಂತ್ರವನ್ನ ಹೆಣೆದು ಲಕ್ಷ್ಮಿ ಮತ್ತೆ ವೈಷ್ಣುವನ್ನ ಒಂದು ಮಾಡೋಕೆ ಬರ್ತಿರುವ ಮಹಾನ್ ಅತಿಥಿಗಳು ಯಾರಪ್ಪ? ಇದೆಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಕೈಗೆ ಲಕ್ಷ್ಮಿ ಬರ್ದಿರೋ ಪತ್ರ ಸಿಗತ್ತೆ. ಆ ಒಂದು ಪತ್ರದಲ್ಲಿ ಚಂದ್ರನನ್ನ ಎಲ್ಲ ಮೋಡಗಳು ಹೇಗೆ ಕ ಆವರಿಸ್ಕೊಂಡಿದೆಯೋ ಹಾಗೆ ನಮ್ಮಿಬ್ಬರ ನಡುವೆ ಅಪನಂಬಿಕೆ ನಂಬಿಕೆಯನ್ನ ಈ ಒಂದು ಅನುಮಾನದ ಹುತ್ತ ಆವರಿಸ್ಕೊಂಡ್ಬಿಟ್ಟಿದೆ ಅಂತ ಹೇಳಿ ಆ ಒಂದು ಲೆಟರಲ್ಲಿ ಬರ್ತಿದ್ದಾರೆ. ಜೊತೆಗೆ ನನ್ನ ಜೀವಕ್ಕೆ ಜೀವವಾಗಿ ನನ್ನ ಗೆಳೆಯ ನನ್ನ ಜೊತೆಲಿದ್ರು, ಆದ್ರೆ ಒಂದು ಸಮಯಕ್ಕೆ ನಿಜವಾಗ್ಲೂ ಕೂಡ ನನ್ನ ಗೆಳೆಯ ನನ್ನಿಂದ ದೂರ ಆದ್ರು ಅನ್ನೋ ಅರ್ಥದಲ್ಲಿ ಒಂದು ಲೆಟರ್ ಇರತ್ತ. ಆ ಒಂದು ಲೆಟರ್ನ ಓದಿದ್ದೆ ವೈಷ್ಣುಗೆ ತುಂಬಾನೇ ಶಾಕ್ ಆಗತ್ತ. ನಮ್ಮಿಬ್ರ ನಡುವೆ ಇಂಥ ಒಂದು ಬೆರಕು ಬರ್ಬೋದು, ಈ ರೀತಿ ಘಟನೆ ನಡಿಬೋದು ಅನ್ನೋದು ಅವ್ರಿಗೆ ಮೊದಲೇ ಗೊತ್ತಿತ್ತ ಮಹಾಲಕ್ಷ್ಮಿ ಅವ್ರಿಗೆ. ಅಷ್ಟು ಚಂದ ಪ್ರಿಡಿಕ್ಟ್ ಮಾಡಿದ್ರ ಅಂತ. ಆ ಒಂದು ಟೈಮ್ಗೆ ಕಾವೇರಿ ಬರ್ತಾರೆ. ಕಾವೇರಿ ಬಂದಿದ್ದೆ ಆ ಲೆಟರ್ನ ಕೂಡ ಓದ್ತಾರೆ. ಅದನ್ನು ಓದಿದೆ, ಅಯ್ಯೋ ನಾನು ತಪ್ಪು ಮಾಡ್ಬಿಟ್ಟ, ಲಕ್ಷ್ಮಿನ ಮನೆಯಿಂದ ಹೊರಗಡೆ ಕಳಿಸ್ಬಾರ್ದಿತ್ತು, ನನ್ನ ಮಗ ತೊಂದರೆ ಅನುಭವಿಸ್ತಿದ್ದಾನೆ, ನೋವು ಅನುಭವಿಸ್ತಿದ್ದಾನೆ, ಇದಕ್ಕೆಲ್ಲ ನಾನೇ ಕಾರಣ ಆಗ್ಬಿಟ್ನಲ್ಲ ಅಂತ. ಇಲ್ಲ ಆ ರೀತಿ ಯಾಕೆ ಅನ್ಕೋತೀಯ ಅಂತ ಹೇಳ್ತಿದ್ದಾರೆ. ಇಲ್ಲ ಮಗನೇ, ದಯವಿಟ್ಟು ಕ್ಷಮಿಸ್ಬಿಡು ಪುಟ್ಟ, ನನಗೆ ಗೊತ್ತಿರ್ಲಿಲ್ಲ ನೀನು ಇಷ್ಟು ಮಿಸ್ ಮಾಡ್ಕೋತಿದ್ಯಾ ಅಂದಾಗ ಯಾಕಮ್ಮ ಆ ರೀತಿ ಮಾತಾಡ್ತಿದ್ಯಾ, ಇದು ಎಂದೂ ಬರ್ದಿರೋ ಕಾಗದ, ಇವತ್ತಿಂದಲ್ಲ. ನಿಜ ಹೇಳಬೇಕು ಅಂದ್ರೆ ನಾನು ಅವರನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೋತಿಲ್ಲ ಅಂತ ಹೇಳಿ ಆ ಲೆಟರ್ನ ಅದು ಡಸ್ಟ್ಬಿನ್ಗೆ ಹಾಕ್ತಾರೆ. ಅಷ್ಟಕ್ಕೆ ಕಾವೇರಿ ಅವ್ರಿಗೆ ಫುಲ್ ಖುಷಿ ಆಗ್ಬಿಡುತ್ತೆ. ಫೈನಲಿ ನನ್ನ ಮಗ ನನ್ನ ಬಳಿಗೆ ಬರ್ತಾನೆ, ನನ್ನ ಕೈಗೆ ಸೇರ್ಕೋತಾನೆ ಅಂತ. ಅತ್ತ ಕಡೆ ಸುಬ್ಬಿ ಅಂತೂ ಬಾಳೆಹಣ್ಣು ತಿಂತ ತನಗೆ ಫೋನ್ ಬರುತ್ತೆ ಬ್ಯಾಂಕಿಂದ ಅಂತ ವೇಟ್ ಮಾಡ್ತಿದ್ದಾರೆ. ಏನಪ್ಪಾ ಇದು, ಫೋನ್ ಮಾಡಿ ದುಡ್ಡು ಕೊಡ್ತೀನಿ ಅಂದವರು ಕಾಲೇ ಮಾಡ್ತಿಲ್ವಲ್ಲ, ಅಯ್ಯೋ ಆ ಫೋನನ್ನು ಕಷ್ಟಪಟ್ಟು ಎಲ್ಲ ಸೇವಿಂಗ್ಸ್ನ ಸೇರಿ ತೊಗೊಂಡಿದ್ದೆ, ಮೊಬೈಲ್ ಕಳೆದು ಹೋಯ್ತು. ಈಗ ಈ ಮೊಬೈಲನ್ನು ಎಷ್ಟು ಆ ಮೊಬೈಲನ್ನು ಮತ್ತೆ ಹೊಸ ಮೊಬೈಲನ್ನು ತೊಗೋಬಹುದು, ದುಡ್ಡು ಬಂದರೆ ಆಗೆಲ್ಲ ಕೂಡ ಸಾರ್ಟ್ ಔಟ್ ಆಗತ್ತೆ, ಇನ್ನೂ ಒಂದಿನ ವೆಯ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ಮೊಬೈಲ್ ಇಟ್ಕೊಂಡು ವೆಯ್ಟ್ ಮಾಡ್ತಿದ್ದಾರೆ. ಬಟ್ ತದನಂತರ ಇತ್ತ ಕಡೆ ವೈಷ್ಣು ಮ್ಯೂಸಿಕ್ ಬಾರಿಸ್ತಿರ್ಬೇಕಿದ್ರೆ ಲಕ್ಷ್ಮಿ ಕಣ್ಮುಂದೆ ಬರ್ತಾಳೆ. ಲಕ್ಷ್ಮಿ ಕಣ್ಮುಂದೆ ಬರ್ತಿದ್ದಾಗೆ ನಿಜವಾಗ್ಲೂ ಮಹಾಲಕ್ಷ್ಮಿ ಅವರೇ ಬಂದ್ಬಿಟ್ರ, ನಿಜವಾಗ್ಲೂ ಬಂದ್ರ, ನನಗೆ ನಿಮ್ ಬಿಟ್ಟಿರೋಕೆ ಆಗೋದಿಲ್ಲ ಕಣ್ರಿ ಅಂತ ಹೇಳ್ತಿದ್ದಾರೆ. ಈ ಕಡೆ ಮಾಯಾ ಜಿಂಕೆ ರೀತಿ ಮಾಯವಾಗ್ತಾನೆ ಇದ್ದಾಳೆ ಲಕ್ಷ್ಮಿ. ಫೈನಲಿ ಇದು ನಿಜಾನ ಅಂತ ಅನ್ಕೊಂಡಿದ್ದೆ. ವೈಷ್ಣು ಲಕ್ಷ್ಮಿನ ತುಂಬಾನೇ ಪ್ರೀತಿಯಿಂದ ಮಾತಾಡ್ತಾ ಈ ಕಡೆ ಡ್ಯಾನ್ಸ್ ಮಾಡ್ತಾ ಇದ್ರೆ ಹಾಗೆ ತಕ್ಷಣಕ್ಕೆ ಮಾಯ ಆಗ್ಬಿಡ್ತಾಳೆ. ಎಲ್ಲ ಕೂಡ ಮೋಸ ಮೋಸ ಅನ್ಕೊಂಡಿದ್ದೆ. ಅದೇ ಫ್ರಸ್ಟ್ರೇಷನ್ ಅಲ್ಲಿ ವೈಷ್ಣು ಬಂದಿದ್ದೆ. ಈ ಕಡೆ ಗಿಟಾರ್ ಬಾರಿಸ್ತಾ ಇದ್ರೆ ಆ ಕಡೆ ಲಕ್ಷ್ಮಿ ಕೂಡ ವೈಷ್ಣುವಿನ ಯೋಚನೆ ಮಾಡ್ತಾ ಟೊಮೆಟೊ ಹೆಚ್ಚುತ್ತಿದ್ದಾರೆ ಮನೆಯಲ್ಲಿ, ಕೀರ್ತಿ ಮನೆಯಲ್ಲಿ. ಈ ಕಡೆ ಟೊಮೆಟೊ ಹಚ್ತಿರೋ ಲಕ್ಷ್ಮಿ, ಆ ಕಡೆ ಲಕ್ಷ್ಮಿ ಬಗ್ಗೆನೇ ಯೋಚನೆ ಮಾಡ್ತಾ ಗಿಟಾರ್ ಬಾರಿಸ್ತಿರೋ ವೈಷ್ಣವ್, ಇಬ್ರಿಗೂ ಕೂಡ ಅದೇ ಫ್ರಸ್ಟ್ರೇಷನಲ್ಲಿ ಫೈನಲಿ ಕೈಗೆ ಪೆಟ್ಟು ಮಾಡ್ಕೊಂಡೇ ಬಿಡ್ತಾರೆ ಅಟ್ ಎ ಟೈಮ್. ಅಷ್ಟರಲ್ಲಿ ಈ ಕಡೆ ಕಾರುಣ್ಯವ್ರು ಬರ್ತಾರೆ. ಕಾರುಣ್ಯವ್ರು ಬಂದಿದ್ದೆ, ಏನಾಯ್ತು ಲಕ್ಷ್ಮಿ, ಯಾಕೆ ಇದನ್ನೆಲ್ಲ ನೀನು ಮಾಡೋಕೆ ಹೋಗಿದ್ಯಾ ಅಂದಾಗ, ಏನು ಆಂಟಿ ನನಗಿದೆಲ್ಲ ಅಭ್ಯಾಸ ಅಲ್ವಾ ಅಂದಾಗ, ಅದಕ್ಕೆ ಈ ರೀತಿ ಮಾಡ್ಕೊಳ್ಳೋದ ಅಂತ ಹೇಳ್ತಿದ್ದಾರೆ. ಇದು ಫಸ್ಟ್ ಏಡ್ ಬಾಕ್ಸ್ ತೊಗೊಂಡು ಬರ್ತೀನಿ ಅಂದಾಗ, ಇದಕ್ಕೆಲ್ಲ ಯಾಕಂಟಿ ಫಸ್ಟ್ ಏಡ್ ಬಾಕ್ಸ್, ಹಾಗೆ ಅರ್ಶಿನ ಮತ್ತೆ ಜೇನುತುಪ್ಪ ಹಚ್ಚಿದ್ರೆ ಹೋಗುತ್ತೆ ಕೊಡಿ ಅಂತ ಹೇಳ್ತಾರೆ. ಈ ಕಡೆ ವೈಷ್ಣವ್ ಕೂಡ ಗಂಗಕ್ಕನ ಹತ್ರ ಹೋಗಿ ಗಂಗಕ್ಕ ಅರ್ಶಿನ ಮತ್ತೆ ಜೇನುತುಪ್ಪ ಕೊಡಿ ಅಂತ ಹೇಳಿ ಆ ಕಡೆ ವೈಷ್ಣವ್ ಆ ಕಡೆ ಲಕ್ಷ್ಮಿ ಇಬ್ರು ಕೂಡ ಮಿಕ್ಸ್ ಮಾಡಿ ಅರ್ಶಿನ ಮತ್ತೆ ಜೇನುತುಪ್ಪನ ಹಚ್ಕೋತಿದ್ದಾರೆ. ಈ ಕಡೆ ವೈಷ್ಣವಣ್ಣ ನಿಮ್ಗೆ ಯಾರು ಇದನ್ನ ಹೇಳ್ಕೊಟ್ರು ಮನೆ ಮದ್ದನ್ನ ಅಂತ ಹೇಳ್ತಿದ್ರೆ ಈ ಕಡೆ ಮಹಾಲಕ್ಷ್ಮಿ ಅಂತ ಹೇಳೋಕೆ ಬಂದು ಸ್ಟಾಪ್ ಮಾಡ್ತಾರೆ. ಅಷ್ಟರಲ್ಲಿ ಈ ಕಡೆ ಗಂಗಕ್ಕ, ಯಾಕೆ ವೈಷ್ಣವಣ್ಣ ನಿಮ್ ಮೇಲೆ ಕೋಪ ಇರ್ಬೋದು, ಆದ್ರೆ ಮನ್ಸಲ್ಲಿರೋ ಹೆಸರು ಬಾಯಿಗೆ ಬಂತು ಅಂದ್ರೆ ನಿಮ್ ಮನ್ಸಲ್ಲಿ ಎಷ್ಟು ಪ್ರೀತಿ ಇದೆ ಅಂತ ಗೊತ್ತಾಗುತ್ತೆ. ಕೋಪಕ್ಕೆ ನಾವ್ ಏನಾದ್ರೂ ಮಾತಾಡ್ಬೋದು, ಆದ್ರೆ ಮನ್ಸಲ್ಲಿರೋ ಪ್ರೀತಿನ ಯಾವುದೇ ಕಾರಣಕ್ಕೂ ಕೂಡ ಬಚ್ಚಿಟ್ಕೊಳ್ಳೋಕೆ ಸಾಧ್ಯ ಇಲ್ಲ. ನಿಜವಾಗ್ಲೂ ನಿಮ್ಮ ಮನ್ಸಲ್ಲಿ ಲಕ್ಷ್ಮಕ್ಕನ ಮೇಲೆ ಪ್ರೀತಿ ಇದ್ರೆ ಇದಕ್ಕೆ ಯಾರು ಹೇಳ್ಕೊಟ್ರು ಅನ್ನೋ ಉತ್ತರನ ಹೇಳಿ ಅಂತ ಗಂಗಕ್ಕ ಯಾರು ಹೇಳ್ಕೊಟ್ಟಿದ್ದು ಈ ಮನೆ ಮದ್ದನ್ನ ಅಂತ ಕೇಳ್ತಿದ್ದಾರೆ. ಈ ಕಡೆ ಕಾವೇರಿಯವರು ಅಷ್ಟ್ರಲ್ಲಿ ಬರ್ತಾರೆ, ನೋಡ್ತಿದ್ದಾರೆ ತನ್ನ ಮಗ ಏನು ಹೇಳ್ಬೋದು ಅಂತ. ಈ ಕಡೆ ವೈಷ್ಣು ಮಹಾಲಕ್ಷ್ಮಿ ಅಂತ ಹೇಳೋಕ್ ಹೋದವರು ಯಾವುದೇ ಕಾರಣಕ್ಕೂ ಆ ಹೆಸರನ್ನ ಹೇಳೋಕ್ ನನಗೆ ಇಷ್ಟಪಡುವುದಿಲ್ಲ, ಜೊತೆಗೆ ನೀವು ಮತ್ತೆ ಅವರ ವಿಷಯನ ಎತ್ತಬೇಡಿ ಅಂತ ಹೇಳ್ಬಿಡ್ತಾರೆ. ತದನಂತರ ಈ ಕಡೆ ಕಾವೇರಿ ಅವ್ರನ್ನ ನೋಡಿದ್ರೆ ಹಾಗೆ ಹೊರಟೋಗ್ಬಿಡ್ತಾನೆ. ಈ ಕಡೆ ಕಾವೇರಿ ಅವರು ಏನ್ ಮಾಡ್ತಿದ್ಯಾ, ಎಷ್ಟು ಚೆನ್ನಾಗಿ ನೀರ್ ಕುಡ್ಸಿಲ್ಲ ನಾನು ಅಂತ ಹೇಳ್ತಿದ್ರೆ, ನೀರ್ ಕುಡಿಸ್ ನೀರ್ ಕುಡಿತೀರಾ ಕಾವೇರಮ್ಮ ಅಂತ ಗಂಗಕ್ಕ ಕೇಳ್ತಿದ್ದಾನೆ. ಏನೇ ನನ್ನ ಹತ್ರನೇ ಡೌನ್ ನಾಟಕ ಮಾಡ್ತಿದ್ಯಾ, ಎಷ್ಟು ಜನಕ್ಕೆ ನೀರ್ ಕುಡ್ಸಿಲ್ಲ, ಇಂಥ ನಾಟಕ ಎಲ್ಲ ನನ್ನ ಹತ್ರ ಇಟ್ಕೋಬೇಡ, ನನ್ನ ಮಗ ಅವಳ ಬಗ್ಗೆ ಯೋಚನೆ ಮಾಡಲ್ಲ ಅಂದ್ರೂ ಕೂಡ ಹೋಗಿ ಹೋಗಿ ಅವಳ ಬಗ್ಗೆನೇ ಯೋಚನೆ ಮಾಡುವ ಹಾಗೆ ಮಾಡ್ತಿದ್ಯಾ ನೀನು, ಬಾಯಿ ಮುಚ್ಕೊಂಡು ನಿನ್ ಕೆಲಸ ಮಾಡ್ಕೊಂಡಿದ್ರೆ ಸರಿ, ಇನ್ನೊಂದ್ಸಲಿ ಅವಳ ಬಗ್ಗೆ ನನ್ನ ಮಗನ ಮುಂದೆ ಮಾತಾಡಿದ್ರೆ ನಿನ್ ಕತೆ ಏನ್ ಮಾಡ್ತೀನಿ ಗೊತ್ತಾ ಅಂತ ಹೇಳ್ತಾರೆ. ತದನಂತರ ಸದ್ಯ ನನ್ನ ಮಗನ ಮನಸ್ಸಲ್ಲಿ ಅವಳು ಯಾವುದೇ ಮೂಲೆಯಲ್ಲೂ ಇಲ್ಲ ಅನ್ನೋದು ನನ್ಗೀಗ ಕನ್ಫರ್ಮ್ ಆಯ್ತು ಅಂತ ಹೇಳಿ ಇಲ್ಲಿ ಕಾವೇರಿ ಅನ್ಕೋತಿದ್ದಾರೆ. ಆ ಕಡೆ ಅಂಕಿತ್ ಅಂಕಿತ್ ಹೋಗ್ಬೇಕಿದ್ರೆ ಈ ಕಡೆ ಕೀರ್ತಿ ಸಿಗ್ತಾಳೆ. ಕೀರ್ತಿಯಿಂದ ಹೇಗಾದ್ರೂ ಬಚಾವಾಗಿ ಹೋಗ್ಬೇಕು ಅನ್ಕೋತಾರೆ. ಬಟ್ ಕೀರ್ತಿ ಮಾತ್ರ ನಾನು ನಿನ್ಗೆ ಒಂದು ಸ್ಟೋರಿ ಹೇಳ್ಬೇಕು ಅಂತ ಹೇಳ್ತಿದ್ದಾಳೆ. ಇಲ್ಲ ನಾನು ಬಂದ್ಮೇಲೆ ಕೇಳ್ತೀನಿ, ಸ್ವಲ್ಪ ಕೆಲಸ ಇದೆ ಅಂದಾಗ ಪ್ಲೀಸ್ ಒಂದೇ ಒಂದು ಸ್ಟೋರಿ ಕೇಳ್ಕೊಂಡು ಹೋಗ್ಬಿಡು, ಜಸ್ಟ್ ಒನ್ ಸ್ಟೋರಿ ಅಂದಾಗ ಸರಿ ಆಯ್ತು, ಒಂದೇ ಒಂದು ಸ್ಟೋರಿ ಅಂದಾಗ ಅಯ್ಯೋ ನನ್ಗೆ ಗೊತ್ತಿರೋದೇ ಒಂದು ಸ್ಟೋರಿ, ಇನ್ಯಾವ ಸ್ಟೋರಿ ಹೇಳಿ ನಾನು ಅಂತ ಹೇಳಿ ಈ ಕಡೆ ಅಂಕಿತ್ ಹತ್ರ ಬಂದಿದ್ದೆ. ಒಂದ್ ರಾಜ ಇದ್ದ, ಒಂದ್ ರಾಣಿ ಇದ್ರು. ಆ ಅವ್ರಿಗೆ ರಾಜಂಗೊಂದು ಅಮ್ಮ ಇದ್ರು. ಅವ್ರ ಅಮ್ಮನ ಮಾತು ಕೇಳ್ಕೊಂಡು ರಾಣಿ ಜೊತೆ ಜಗಳ ಆಡ್ಬಿಟ್ರು. ಅವ್ರಿಗೆ ಒಂದ್ ಮಗು ಇತ್ತು. ಆ ಮಗುಗೆ ತುಂಬಾ ಬೇಜಾರಾಗ್ತಿತ್ತು. ನಿಜ ಅವರಿಬ್ರು ಜಗಳದಲ್ಲಿ ಮಗುಗೆ ತುಂಬಾ ಬೇಜಾರಾಗ್ತಿತ್ತು ಅಂತ ಹೇಳ್ತಾರೆ. ಹೌದಾ ಸರಿ ಆಯ್ತು ಅಂತ ಅಂಕಿತ್ ಹೇಳಿದಾಗ ಈ ಸ್ಟೋರಿ ಯಾರದ್ದು ಹೇಳು ಅಂದಾಗ ಯಾರದ್ದು ಅಂತ ಕೇಳಿದಾಗ ವೈಷ್ಣವ್ ಮತ್ತೆ ಲಕ್ಷ್ಮಿದು, ಲಚ್ಚಿದು ಅಂದಾಗ ಮಗು ಯಾರು ಅಂದಾಗ ನಾನು ಅಂತಾರೆ. ಹೌದಾ ಅಂತ ಅಂಕಿತ್ ಹೇಳ್ತಾರೆ. ನಿಜ ಹೇಳ್ಬೇಕು ಅಂದ್ರೆ ಲಕ್ಷ್ಮಿ ಎಷ್ಟು ಬೇಜಾರು ಮಾಡ್ಕೊಂಡಿದ್ದಾಳೆ ಗೊತ್ತಾ, ನಿಜ ವೈಷ್ಣವ್ ಏನ್ ಮಾಡ್ದ ಗೊತ್ತಾ ಅಂತ ಹೇಳಿ ಬಂದು ಗೊಂಬೆ ಕೊಟ್ಟಿದ್ದು ಎಲ್ವನ್ನ ಕೂಡ ಹೇಳ್ತಾರೆ. ಜೊತೆಗೆ ಲಕ್ಷ್ಮಿ ಚಂದ ಇದ್ರೇನೆ ಚೆನ್ನಾಗಿ ಕಾಣಿಸೋದು, ಅವಳ ಆ ರೀತಿ ಹತ್ಕೊಂಡಿದ್ರೆ ನಿಜವಾಗ್ಲೂ ಚಂದ ಕಾಣಿಸೋದಿಲ್ಲ. ಲಚ್ಚಿ ಯಾವಾಗಲೂ ನಗ್ನಗ್ತಾನೆ ಇರಬೇಕು ಅಂದಾಗ ನೀವು ಹೇಳ್ತಿದ್ರ ಈ ಮಾತನ್ನ? ಮೊದಲು ನೀವೆಲ್ಲ ಏನು ಮಾಡಿದ್ರಿ ಗೊತ್ತಾ, ಲಕ್ಷ್ಮಿ ಅದಕ್ಕೆ ಈಗ ಎಷ್ಟೆಲ್ಲ ಕಾಟ ಕೊಟ್ಟಿದ್ರಿ ಗೊತ್ತಾ ಅಂತ ಹೇಳಿ ಎಲ್ವನ್ನ ಕೂಡ ಎಕ್ಸ್ಪ್ಲೇನ್ ಮಾಡ್ತಾನೆ. ತುಂಬ ಚೆನ್ನಾಗಿ ಸ್ಟೋರಿ ಹೇಳ್ತೀಯಾ ನೀನು, ನಾನು ಒಂದು ಹೇಳ್ದೆ ನೀನು ಒಂದು ಹೇಳ್ತಿದ್ಯಾ ಅಂದಾಗ ನಾನು ರಿಯಾಲಿಟಿ ಹೇಳ್ತಿರೋದು ಅಂದಾಗ ಸರಿ ಆಯಿತು ಏನೋ ಬಿಡು, ಆದರೆ ಇವಾಗ ನಂಗೆ ಲಚ್ಚಿ ಚೆನ್ನಾಗಿರ್ಬೇಕು ಅಷ್ಟೆ ಅಂದಾಗ ಹೌದಾ ನಿಜವಾಗ್ಲೂ ನಿಮ್ಮ ಬಗ್ಗೆ ಹೆಮ್ಮೆ ಆಗ್ತದೆ, ನೀವು ಏನೋ ಒಂದು ಕತೆ ಹೇಳ್ತೀರಾ ಅಂತ ತಲೆ ತಿಂತೀರಾ ಅಂದ್ಕೊಂಡೆ, ಆದರೆ ನೀವು ಹೇಳಿದ್ದು ತುಂಬಾ ಒಳ್ಳೆ ವಿಷಯ ಆಗಿತ್ತು. ಇಂಥ ಮನಸ್ಸು ನಮ್ಮ ಮನೆಯವ್ರಿಗಿದ್ದಿದ್ರೆ ಎಷ್ಟು ಈ ರೀತಿ ಆಗ್ತಾನೆ ಇರಲಿಲ್ಲ, ಅಣ್ಣ ಅದಕ್ಕೆ ದೂರ ಆಗೋ ಪರಿಸ್ಥಿತಿ ಕೂಡ ಬರ್ತಿರ್ಲಿಲ್ಲ. ನಮ್ಮ ಮನೆಯವ್ರಿಗೆ ತಲೆ ಕೆಟ್ಟಿರೋದು ನಿಮ್ಗಲ್ಲ ಅಂತ ಹೇಳ್ತಾರೆ. ಜೊತೆಗೆ ಏನಾದರೂ ಮಾಡಲೇಬೇಕು ಇಬ್ಬರನ್ನ ಒಂದ್ ಮಾಡೋದಕ್ಕೆ ಅಂದಾಗ ಸರಿ ಆಯಿತು ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ ಅಂತಾರೆ. ಅತ್ತ ಕಡೆ ಲಕ್ಷ್ಮಿ ಹತ್ರಕ್ಕೆ ಸುಪ್ರೀತಾ ಹೋಗಿದ್ದಾರೆ. ಸುಪ್ರೀತಾ ಹೋಗ್ತಿದ್ದಾಗೆ ನೀವಾದರೂ ಬಂದ್ರ ಚಿಕ್ಕಮ್ಮ, ಬರೋದಿಲ್ಲ ಅನ್ಕೊಂಡಿದ್ದ ಅಂದಾಗ ಹೌದು ಮಾರ್ಮೇಲಿ ದೂರ ಇದೆಯಲ್ಲ ಅದಕ್ಕೋಸ್ಕರ ಅಂದಾಗ ವೈಷ್ಣವ್ರಿಗೂ ಅಷ್ಟೇ ತಾನೆ, ಆದರೆ ಅವ್ರು ಮಾತ್ರ ನಾನು ಬೇಡವಾಗಿದ್ದೀನಿ ಅಂತಾರೆ. ಇದಕ್ಕೆಲ್ಲ ಕಾರಣ ಏನು ಹೇಳು, ಇದಕ್ಕೆಲ್ಲ ಸೊಲ್ಯೂಷನ್ ನನ್ನ ಹತ್ರ ಇದೆ ಅಂತಾರೆ. ಅಷ್ಟರಲ್ಲಿ ಕೀರ್ತಿ ಬಂದಾಗ ಇವಳೇ ಸೊಲ್ಯೂಷನ್, ಇವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಏನು ಬೇಕಾದಾಗ ಸ್ವಿಚ್ ಆನ್ ಮಾಡ್ಕೋತಾರೆ, ಬೇಕಾದಾಗ ಸ್ವಿಚ್ ಆಫ್ ಮಾಡ್ಕೋತಾಳೆ ಅಂತ ಹೇಳ್ತಿದ್ರೆ ಯಾಕೆ ಚಿಕ್ಕಮ್ಮ ಆ ರೀತಿ ಮಾತಾಡ್ತಿದ್ರ ಅಂದಾಗ ಅವಳು ಇನ್ ಮುಂದೆ ತುಂಬ ಚೆನ್ನಾಗಿ ನಾಟಕ ಮಾಡ್ತಿದ್ದಾಳಲ್ಲ, ಅವಳ ನಾಟಕ ನನ್ನ ಹತ್ರ ನಡೆಯೋದಿಲ್ಲ ಅಂತ ಹೇಳ್ತಾರೆ. ಈ ಕಡೆ ಕೀರ್ತಿ ತುಂಬ ಬೇಜಾರು ಮಾಡ್ಕೊಂಡಿದ್ರೆ ನನಗೆ ನಾಟಕ ಯಾವುದು ಇನ್ನೋಸೆನ್ಸ್ ಯಾವುದು ಅಂತ ಗೊತ್ತಾಗುತ್ತೆ, ಮನೇಲಿ ಮಾಡ್ತಿದ್ದಾಳಲ್ಲ ಅತ್ತೆ ಅದು ನಾಟಕ, ಕೀರ್ತಿ ಅವರಲ್ಲ ನಾಟಕ ಮಾಡ್ತಿರೋದು, ಅವ್ರು ನಮ್ಮ ನಡುವೆ ಮೊದಲೆಲ್ಲ ಏನೇ ಮಾಡಿದ್ರು ಈಗ ಖಂಡಿತವಾಗ್ಲೂ ಅವ್ರು ಆ ರೀತಿ ಇಲ್ಲ ಅಂತ ಲಕ್ಷ್ಮಿ ಹೇಳ್ತಿದ್ದಾಳೆ. ಹೌದೌದು, ಹಾಗಿದ್ರೆ ಇವಳಿಂದಾನೇ ಅಲ್ವಾ ಆಗಿರೋದು, ಏ ಕೀರ್ತಿ ನೀನೇ ಎಲ್ಲಾನು ಕೊಡುವ ಸರಿ ಮಾಡು ಅಂದಾಗ ಕೀರ್ತಿ ತಗೋ ಲಚ್ಚಿ ಅಂತ ಒಂದು ಲೆಟರ್ ಕೊಡ್ತಾರೆ. ಆ ಕಡೆ ಅಂಕಿತ್ ಹೋಗಿ ವೈಷ್ಣವ್ಗೊಂದು ಲೆಟರ್ ಕೊಡ್ತಾರೆ. ನಂತರ ಈ ಕಡೆ ವೈಷ್ಣವ ಲೆಟರನ್ನು ಓದ್ತಿದ್ದಾರೆ. ಆ ಒಂದು ಲೆಟರಲ್ಲಿ ದಯವಿಟ್ಟು ನನ್ನನ್ನು ಕ್ಷಮಿಸಿ, ನಿಜವಾಗ್ಲೂ ನನಗೆ ನಿಮ್ಮ ಜೊತೆ ಮಾತಾಡದೆ ಇರೋಕೆ ಬಿಟ್ಟಿರೋದಕ್ಕೆ ಆಗೋದಿಲ್ಲ, ಖಂಡಿತವಾಗ್ಲೂ ದಯವಿಟ್ಟು ನಾನು ನೀವು ಇಬ್ಬರು ಕೂಡ ಮನಸ್ಸು ಬಿಚ್ಚಿ ಮಾತಾಡಬೇಕು, ಅದಕ್ಕೊಂದು ಅವಕಾಶ ಮಾಡಿಕೊಡಿ. ಇವತ್ತು ರಾತ್ರಿ ನನಗೆ ಕೈ ತುತ್ತು ತಿನ್ನಿಸಿ ಒಟ್ಟಿಗೆ ಇವತ್ತು ಊಟ ಮಾಡೋಣ, ಭೇಟಿ ಆಗೋಣ, ದಯವಿಟ್ಟು ಒಂದು ಅವಕಾಶ ಕೊಡಿ, ನಿಜವಾಗ್ಲೂ ನಿಮ್ಮನ್ನು ಬಿಟ್ಟಿರೋದು ನನಗೆ ಕಷ್ಟ ಆಗತ್ತೆ ಅಂತ ಹೇಳಿ ಮಹಾಲಕ್ಷ್ಮಿ ಅಂತ ಪತ್ರ ಬರ್ದಿರತ್ತೆ. ಪತ್ರ ನೋಡಿದೆ ನಿಜವಾಗ್ಲೂ ಮಹಾಲಕ್ಷ್ಮಿ ಅವ್ರ ಸ್ವಾಭಿಮಾನಿ, ನಿಜವಾಗ್ಲೂ ನಾನು ಹೇಳಿರೋ ಮಾತಿಗೆ ಅವಮಾನ ಮಾಡಿರೋದಕ್ಕೆ ಡಿವೋರ್ಸ್ ಕೊಡಿಸ್ಬೇಕಿತ್ತು, ಡಿವೋರ್ಸ್ ನೋಟಿಸ್ ಕಳಿಸ್ಬೇಕಿತ್ತು, ಅಂಥದ್ರಲ್ಲಿ ಈ ರೀತಿ ಲೆಟರ್ ಕಳಿಸೋದಾ, ನಿಜವಾಗ್ಲೂ ಅವರೇ ಕಳಿಸಿದ್ದ ಅಂದಾಗ ಹೌದು ಅವರೇ ಕಳಿಸಿದ್ದು, ಓದಲ್ಲ ನೀನೇ ನಿಂತು ಓದಿಸ್ಬೇಕು ಅಂತ ಕೂಡ ಹೇಳಿದ್ರು ಅಂತ ಅಂಕಿತ್ ಹೇಳ್ತಾರೆ. ಆ ಕಡೆ ಕೀರ್ತಿ ಕೂಡ ವೈಷ್ಣವ್ ರೀತಿ ಲೆಟರನ್ನ ಬರ್ದಿರೋ ಲೆಟರನ್ನ ಲಕ್ಷ್ಮಿಗೆ ತಗೊಂಡು ಹೋಗಿ ಕೊಟ್ಟಿದ್ದಾಳೆ. ಅಲ್ಲಿ ಲಕ್ಷ್ಮಿಗೂ ಕೂಡ ವೈಷ್ಣವ್ ತಾನು ಬರ್ದಾಗೆ ಲೆಟರ್ ಬರೆದು ಅದೇ ಜಾಗಕ್ಕೆ ಊಟಕ್ಕೆ ಕರೀತಿದ್ದಾರೆ. ಹಾಗಿದ್ರೆ ಇಬ್ರನ್ನ ಕೂಡ ಒಂದ್ ಮಾಡು, ಈ ಇಬ್ರು ಆಪದ್ ಬಾಂಧವರು ನಿಜವಾಗ್ಲೂ ಕೂಡ ಅವರಿಬ್ರನ್ನ ಒಂದ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.